ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಬ್ರಾಹ್ಮಣರ ಮನೆಯಲ್ಲಿ ಮಾಡುವಂತಹ ವಿಶೇಷ ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ರೆಸಿಪಿ ಇದು. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ನಾಲಿಗೆ ಚಪ್ಪರಿಸಿ ತಿಂತಾರೆ ಇದನ್ನ, ಅಷ್ಟು ರುಚಿಯಾಗಿರುತ್ತೆ. ಈ ರೆಸಿಪಿ ಯಾವುದರಿಂದ ಮಾಡಿದ್ದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗಿಬಿಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ಪ್ರತಿ ಒಂದು ವಿಡಿಯೋ ಸಹ ನಿಮ್ಮನ್ನು ಬಂದು ತಲುಪತ್ತೆ. ಆಗ ನಿಮಗೆ ಬಹಳ ಬೇಗನೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಚಪ್ಪರಿಸಿ ತಿನ್ನೋ ಅಂತಹ ಈ ಪದಾರ್ಥವನ್ನು ಹೇಗೆ ಮಾಡೋದು ಅಂತ ಕಲಿಯೋಣ. ನೋಡಿ, ಒಂದು ಪಾತ್ರೆಗೆ ಒಂದು ಕಾಲು ಕೆ ಜಿ ಆಗುವಷ್ಟು ಟೊಮೊಟೊ ಕಾಯಿನ ನಾನು ಹೆಚ್ಚಿದ್ದೀನಿ, ಹೆಚ್ಚಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ, ತುಂಬ ನೀರು ಅವಶ್ಯಕತೆ ಇರೋಲ್ಲ. ನಂತರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಒಮ್ಮೆ ಉಪ್ಪು ಹಾಕಿರ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಟೊಮೊಟೊ ಎಲ್ಲ ಟೊಮೊಟೊ ಕಾಯಿ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ಇದನ್ನ ಬೇಯಿಸ್ಕೊಳ್ಳೋಣ. ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ನೋಡಿ, ಈಗ ಟೊಮೊಟೊ ಕಾಯಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ನೋಡಿ, ಬೆಂದಿರೋ ಟೊಮೊಟೊ ಕಾಯಿಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಖಾರಕ್ಕೆ ಬೇಕಾಗಿರೋಷ್ಟು ಸೂಜಿ ಮೆಣಸನ್ನ ಒಂದು ಹತ್ತು ಹನ್ನೆರಡು ಸೂಜಿ ಮೆಣಸನ್ನ ಹಾಕಿದ್ದೀನಿ. ಇದು ಸ್ವಲ್ಪ ಖಾರ ಖಾರವಾಗಿಯೇ ಇರಬೇಕು, ಹಾಗಾಗಿ ಒಂದು ಚಮಚ ಆಗೋಷ್ಟು ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ನೆನೆಸಿರೋ ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ಇವಾಗ ಇದನ್ನು ತುಂಬ ಸಾಫ್ಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬರೋಣ. ಎಕ್ಸ್ಟ್ರಾ ನೀರು ಹಾಕೋ ಅಗತ್ಯವಿಲ್ಲ, ಯಾಕೆಂದರೆ ಟೊಮೊಟೊ ಕಾಯಿ ಬೇಯಿಸಿರುವಾಗಲೇ ಸ್ವಲ್ಪ ನೀರಿರತ್ತಲ್ಲ, ಅಷ್ಟು ಸಾಕಾಗತ್ತೆ. ನೋಡಿ, ಸಾಫ್ಟಾಗಿ ಗ್ರೈಂಡಾಗಿ ರೆಡಿಯಾಗಿದೆ. ಇದನ್ನು ನಾನಿವಾಗ ಸೇಮ್ ಅದೇ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ.
ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಆವಾಗ ಹಾಕಿದ್ದು ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ನೋಡಿ ಒಮ್ಮೆ ಸಣ್ಣ ಕುದಿ ಬರ್ಸ್ಕೋಬೇಕು. ನೋಡಿ, ಸ್ವಲ್ಪ ಕುದಿ ಬರ್ತಾ ಇರೋವಾಗಲೇ ನಾನು ಇದಕ್ಕೆ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಉದ್ದಿನಬೇಳೆ, ನೆಕ್ಸ್ಟು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿರೋದು. ಬೆಳ್ಳುಳ್ಳಿ ಬೇಡ ಅಂತ ಇದ್ದವರು ಇಂಗಿನ ಒಗ್ಗರಣೆಯನ್ನು ಸಹ ಹಾಕ್ಕೋಬೋದು. ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸಿದ್ದೀನಲ್ಲ, ಅದರ ಬದಲು ನೀವು ಹಸಿಮೆಣಸನ್ನು ಸಹ ಹಾಕ್ಬೋದು. ಆದರೆ ಒಣ ಮೆಣಸು ಹಾಕಿದರೆ ಅಷ್ಟೊಂದು ರುಚಿ ಬರೋಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ನಾಲಿಗೆಗೆ ಒಳ್ಳೆ ಗಮ್ಮತ್ತಾಗಿರುತ್ತೆ. ಒಂಥರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ರುಚ್ ರುಚಿಯಾಗಿರುವಂತಹ ಗೊಜ್ಜಿದು. ನಾ ಇದಕ್ಕೆ ನಾವು ಮಲೆನಾಡು ಕಡೆ ಮಂದನ್ ಗೊಜ್ಜು ಅಂತ ಕರೀತಾರೆ. ಇದು ಇದನ್ನು ಕಾಮನ್ನಾಗಿ ಮಾವಿನಕಾಯಿ ಸೀಸನ್ನಲ್ಲಿ ಈ ರೀತಿ ಮಾಡ್ತಾರೆ. ಮಾವಿನಕಾಯಿ ಸೀಸನಲ್ಲಿ ನಾನು ಮಾಡಿ ತೋರಿಸ್ತೀನಿ ಹೇಗೆ ಹೇಗೆ ಮಾಡೋದು ಅಂತ. ಇವತ್ತು ನೋಡಿ, ಇವತ್ತು ನಾನಿಲ್ಲಿ ಟೊಮೊಟೊ ಕಾಯಿನ ಬಳಸಿಬಿಟ್ಟು ಸಹ ಮಾಡಿದ್ದೀನಿ. ಅಷ್ಟೇ ರುಚಿಯಾಗಿರುತ್ತೆ. ಮಾವಿನಕಾಯಲ್ಲಿ ಮಾಡೋಷ್ಟು ರುಚಿನೇ ಇದು ಸಹ ಬಂದಿರತ್ತೆ. ನೋಡಿ ಫ್ರೆಂಡ್ಸ್, ರುಚಿಗಂತೂ ಆವಸಮ್ ಅನ್ನದ ಜೊತೆ ಮಾತ್ರ ಸೂಪರಾಗಿರತ್ತೆ. ಖಾರ ಖಾರವಾಗಿ ಇಷ್ಟಪಡೋರಿಗೆ ಇದು ತುಂಬ ಒಳ್ಳೆಯ ರೆಸಿಪಿ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ತಿಳಿಸಿ. ನಮ್ಮನೇಲಂತೂ ಇದು ಎಲ್ರಿಗೂ ತುಂಬಾ ಫೇವ್ರೇಟ್ ಆಗಿರುವಂತಹ ಗೊಜ್ಜು. ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ. ವಿಡಿಯೋಕ್ಕೊಂದು ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರನ್ನೂ ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends. Hello friends.